ಈ ಜಾತ್ರೆ ಒಂದು ಅದ್ಭುತ ದೃಶ್ಯ ಕಾವ್ಯ. ಇದನ್ನು ಪದಗಳಲ್ಲಿ ಹೇಳೋದಕ್ಕೆ ನನಗೆ ಪದಗಳೇ ಸಾಕಾಗಿಲ್ಲ. ಹಾಗಾಗಿ ನಾವೆಲ್ಲಿ ಹೋಗ್ತಾ ಇದ್ದೀವಿ?
ಊರ ಕಾಯೋ ಮುತ್ತೈದೆ ಬಾರಮ್ಮ ಮಾರಮ್ಮ. ಕರೆದಾಗ ಮುತ್ತೈದೆ ಹೋಗದೇನೆ ಇರಬಹುದೇ? ಬಾರಮ್ಮ ಹೋಗೋಣ ಕುಂಕುಮ ಕಾಯೋಣ.
ಇದು ಶಿಕಾರಿಪುರ ಮಾರಿಕಾಂಬ ಜಾತ್ರೆ. ನೋಡೋಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಅದ್ಭುತವಾಗಿ ದೀಪಾಲಂಕಾರ, ವಿದ್ಯುತ್ ದೀಪ ಅಲಂಕಾರ ಮಾಡಿದರು. ಇದು ಮೊದಲನೇ ಸಾರಿ ಇಷ್ಟು ಅದ್ಭುತ, ಇಷ್ಟು ಅದ್ಧೂರಿ ಅಲಂಕಾರ ಮಾಡಿದ್ದು.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಜೋಳ ತಿಂತೀಯಾ? ಏಯ್,
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ,
ನಿಂಗಿದೆಲ್ಲ ಇಷ್ಟ ತಗೊಳಕ್ಕೆ, ಆಮೇಲೆ ತಗೊಳ್ಳೋಣ.
ಗಲ್ಲು ಗಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತಾವ್ ದೋಸ್ತಿ, ಘಲ್ಲು ಘಲ್ಲೆನುತಾವ್ ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಘಲ್ಲು ಘಲ್ಲೆನುತಾವ್.
ಏನ್ ತಗೊಂತೀಯ?
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ.
ಇವಾಗ ತಿಂತ್ಯಾ ಮಗ?
ಘಲ್ಲು ಘಲ್ಲೆನುತಾ ಗೆಜ್ಜೆ, ಘಲ್ಲು ತಾ ಜುಣುತಾ ಗೆಜ್ಜೆ, ಘಲ್ಲು ತಾ ಜಣುತಾ.
ಕಾಟನ್ ಕ್ಯಾಂಡಿ ಮಜ್ಜಿ ತಿನ್ಬೇಕಾ?
ಚೆಲ್ಲಿದರೋ ಕುಣಿಯೋ ನಮ್ಮ ರಂಗನ್ ಬೇರೆ ಚೆಲ್ಲಿದರೋ ಕುಣಿಯೋ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಗಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪ ಗೌರೆ, ಬೆರಗು ಕಣ್ಣಲ್ಲಿ ನೋಡ್ತಾ ಅವರೇ, ದಾವಣಿಲೆ ಬೀಸುತ್ತಾರೆ ಹೆಣ್ಣೈಕಳು.
ರೊಟ್ಟಿ ಊಟ ಉಣ್ಣಂಗಿಲ್ಲ, ಹಬ್ಬದೂಟ ತಳ್ಳಂಗಿಲ್ಲ, ನೆಂಟ ಜಗಳ ಆಡಂಗಿಲ್ಲ ನಮ್ಮ ಊರಲ್ಲಿ.
ಘಲ್ಲು ಘಲ್ಲೆನುತಾವ್ ದೋಸ್ತಿ, ಘಲ್ಲು ಘಲ್ಲೆನುತಾವ್. ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಘಲ್ಲು ಘಲ್ಲೆನುತಾವ್.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನು ತಾವು ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನು ತಾವು ಗೆಜ್ಜೆ.
ಇರುವಂತ ಜಾತ್ರಾ ಮಹೋತ್ಸವವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಸ್ವಾಗತವನ್ನು ಬಿತ್ತರಿಸುತ್ತೇನೆ. ಯಶಸ್ವಿಯಾದ ಇದೇ ರೀತಿ ಶ್ರೀ ಮಾರಿಕಾಂಬ ದೇವಿ ಜಾತ್ರೆಯ ಎಲ್ಲ ಕಮಿಟಿಯ ಸದಸ್ಯರುಗಳಿಗೂ ಶುಭ ಹಾರೈಸ್ತಾ ನಮ್ಮ ತಾಲೂಕಿನ ಜನ.
ಗ್ರಾಮಫೋನಿನ ಗಾನ ಚಂದ, ಕಟ್ಟು ಟಮಟೆಯ ತಾಳ ಚಂದ, ಮಟ್ಕಾನ.
ಮರೆಯಬ್ಯಾಡ ರಾಮನ ನೀ ಮುಂದ, ರಾಮನ ಮರೆಯಬೇಡ ಮುಂದ.
ಊರ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ. ಕರೆದಾಗ ಮುತ್ತೈದೆ ಹೋಗದೇನೆ ಇರಬಹುದೇ? ಬಾರಮ್ಮ ಹೋಗೋಣ, ಕುಂಕುಮ ಕಾಯೋಣ, ಊರ ಕಾಯೋ ಮುತ್ತೈದೆ ಬಾರಮ್ಮ ಮಾರಮ್ಮ.
ಬನಶಂಕರಿ ಅಮ್ಮ ಅಮ್ಮ ಅಮ್ಮ. ಎಲ್ಲಮ್ಮ ಎಲ್ಲಮ್ಮ ಬಾರಮ್ಮ ಎಲ್ಲಮ್ಮ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತಾವು ದೋಸ್ತಿ, ಘಲ್ಲು ಘಲ್ಲೆನುತಾವ್ ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಘಲ್ಲು ಘಲ್ಲೆನುತಾವ್.
ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ.
ಏಯ್ ಏಯ್, ಇದಾವ್ ನನಗೊಂದು ಅವಳಿಗೊಂದು ಎರಡು ಸರ್ದರ್ದು ಹೋತಾ. ಹಾಕೋಣಮ್ಮ, ಚೆನ್ನಾಗಿದೆ ಅಚ್ಚ. ಹಾ, ಇದು ಚೆನ್ನಾಗಿದೆ ನೋಡು.
ಘಲ್ಲು ಘಲ್ಲೆನುತಾ ಗೆಜ್ಜೆ ಘಲ್ಲುತಾ ಜುಳುತಾ, ಗೆಜ್ಜೆ ಘಲ್ಲುತಾ ಜಳುತಾ, ಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯೋ, ನಂಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯೋ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಗಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪ ಗೌರೆ, ಬೆರಗು ಕಣ್ಣಲ್ಲಿ ನೋಡ್ತಾ ಅವರೇ, ದಾವಣಿಲೆ ಬೀಸುತ್ತಾರೆ ಹೆಣ್ಣೈಕಾಳು.
ಜಾತ್ರೆ ಮುಗಿದು ಖುಷಿಗಂತ ಹಾಡು ಕೇಳಿ ಜಾತ್ರೆ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂದ್ಕೊತೀನಿ.
ರೊಟ್ಟಿ ಊಟ ಉಣ್ಣಂಗಿಲ್ಲ,
ಚಿನ್ನು
ಇವಾಗ ನನ್ನ ಮಗಳು ಕಾಟನ್ ಕ್ಯಾಂಡಿ ಅಲ್ಲಿ ಅರ್ಧಕ್ಕೆ ತಿನ್ನೋದು ಬಿಟ್ಟಿದ್ಲು,
ಹಬ್ಬದೂಟ ತಳ್ಳಂಗಿಲ್ಲ, ನೆಂಟ ಜಗಳ
ತಿಂತೀಯಾ?
ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದಾಳೆ.
ಆಡಂಗಿಲ್ಲ.
ಚೆಲುವೆ.
ಜಾತ್ರೆಯಲ್ಲಿ ಏನೇನು ಐಟಮ್ಸ್ ತಂದ್ವಿ,
ಜಾತ್ರೆಗೆ ಹೋದಾಗ ತಗೊಂಡಿದ್ದನ್ನೆಲ್ಲ.
ಯಾವ ಜಾತ್ರೆ
ಇದಲ್ಲದೆ ಮತ್ತೆ ಒಂದಿನ ಜಾತ್ರೆಗೆ ಹೋಗಿ ಮತ್ತೊಂದಷ್ಟು ಐಟಮ್
ಮಾರಿಕಾಂಬ ಜಾತ್ರೆ.
ಹೇಳ್ತೀಯಾ? ಏನೇನು ತಗೊಂಡೆ ಅಂತ, ಎಷ್ಟೆಷ್ಟು ದುಡ್ಡು ಖರ್ಚು ಮಾಡಿದೆ ಅಂತ?
ತಂದಿದ್ದೀವಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತೀನಿ. ನನಗೆ ಜಾತ್ರೆ ಐಟಮ್ಸ್ ಅಂದರೆ ತುಂಬ ಇಷ್ಟ, ಯಾಕಂದರೆ ಅಲ್ಲಿ ಜಾತ್ರೆಯಲ್ಲಿ
ಓಕೆ,
ಇದು 50 ರುಪೀಸು, ಇದು ಕೂಡ 50 ರುಪೀಸ್, ಮತ್ತು ಇದು ಕೂಡ
ಸಿಗುವಂಥ ವಸ್ತುಗಳು ನಮ್ಮ ಊರುಗಳಲ್ಲಿ ಅಂಗಡಿಗಳಲ್ಲಿ ಸಿಗಲ್ಲ.
50 ರುಪೀಸ್ ಈಚ್ ಅಂತೆ.
ತುಂಬ ಡಿಫ್ರೆಂಟಾಗಿರುತ್ತೆ ಮತ್ತು ಕಡಿಮೆ ರೇಟಿಗೆ, ತುಂಬ ಕಡಿಮೆ ರೇಟಿಗೆ ಜಾತ್ರೆಯಲ್ಲಿ ಐಟಮ್ಸ್ ಸಿಗತ್ತೆ ನಮಗೆ.
ಇದೆಲ್ಲ ಉಪ್ಪು ಖಾರ ಏನಾದ್ರು ಸ್ಪೈಸ್. ಇದು 100 ರುಪೀಸ್ ಈಚ್, ಇದು 200 ರುಪೀಸ್, ಇದು 150, ಇದು 50, ಇದು 50, 30, 30, 30.
ಹಾಗಾಗಿ ಜಾತ್ರೆಯಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಬಂದ್ವಿ ಅಮ್ಮ, ನಾನು ಮತ್ತು ನನ್ನ ಮಗಳು.
ಇದು ನಮ್ಮ ಅಜ್ಜಿ ತಗೊಂಡಿದ್ದಾರೆ. ಇದು ಕೂಡ ನಮ್ಮ ಅಜ್ಜಿ. ಇದು ಮಮ್ಮಿ ತಗೊಂಡಿರೋದು. ಇದು 20 20.
ನಿಂಗೆ ತೊಗೊಂಡಿರೋದು ಅದು ರಬ್ಬರ್ ಬ್ಯಾಂಡ್ಸ್.
ಹೌದಾ?
ಹ್ಞೂ.
ನನಗೆ ಈ 3 ಕ್ಲಿಪ್ಸು ಮಮ್ಮಿ. ಇದು ಎಷ್ಟು? 30 30 30 ಈಚ್.
ಹಾಂ, 30 ಈಚ್, 30 ಈಚ್. ಇದು 30.
30. ಇದು 30.
ಎಲ್ಲ 30ನೇ ಇತ್ತು.
ಇದು ನನಗೆ ಈ ಥರ ಹಾಕೊಳೋದಕ್ಕೆ ಹಿಂಗೆ ಅದು ಸುತ್ತ ಸುತ್ತ ಸುತ್ತಿ ಜುಟ್ಟಿಗೆ ಸುತ್ತ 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 ಹಾಕೊಳೋದು ಡಿಸೈನ್.
ಆಮೇಲೆ ಕೂದಲು ಸಿಕ್ಕಾದ್ರೆ ನಂಗೆ ಗೊತ್ತಿಲ್ಲ. ಈ ಲೈಟ್ ಆನ್ ಮಾಡು.
ಲೈಕ್
ಅದು ಗೊಂಬೆ ಎಷ್ಟು?
50 ರುಪೀಸ್ ಹೇಳಿದೆ.
50. ಅದು ಜಾರು, ದೊಡ್ಡ ಜಾರು.
ಇದು 1000 ರುಪೀಸ್ ಈಚು, 400 ರುಪೀಸಿಗೆ ತಗೊಂಬಂದಿದ್ದೀವಿ.
ಖುಷಿ ಆಯಿತು ಜಾತ್ರೆಗೆ ಹೋಗಿ ನಿಮಗೆ. No dues, no dues.
What? No.
ಇದು ಸರಗಳು, ಮಣಿ ಸರಗಳು, ಏನೋ ಕ್ರಿಸ್ಟಲ್ ಅಂತಾರಲ್ಲ, ಕ್ರಿಸ್ಟಲ್ದು ಸರಗಳು. ಇದು ಆ್ಯಕ್ಚುಲಿ ಆನ್ಲೈನಲ್ಲಿ ನಾನು ಒಂದು ಕಲರ್ ತರಿಸಿದ್ದೆ, ಬ್ಲೂ. ಅದು 250 ಸಮಥಿಂಗ್ ಇತ್ತು. ರೀಸೆಂಟಾಗಿ ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡಿದಾಗ 230 ಇತ್ತು. ಬಟ್ ನಾವು ಇದಿಷ್ಟನ್ನು 100 ರುಪೀಸ್ ಈಚ್ ತೊಗೊಂಡು ಬಂದ್ವಿ ಅದೇ ಜಾತ್ರೆಲಿ. ಇದು ಮೆಟಲ್, ಬ್ಲ್ಯಾಕ್ ಮೆಟಲ್ ನನಗೆ ಇಷ್ಟ, ಬಟ್ ಒಳ್ಳೆ ಕ್ವಾಲಿಟಿ ಸಿಕ್ಕಿರಲಿಲ್ಲ, ಅದಕ್ಕೆ ಜಾತ್ರೆಲಿ ಇದನ್ನು ತೊಗೊಂಡು ಬಂದೆ. ಇದು ಕೂಡ ಸರ ಎಷ್ಟು ಚೆನ್ನಾಗಿದೆ ಡಿಸೈನು. ಇದೆಲ್ಲ 150, 100 ರುಪೀಸ್ಗೆ ಒಂದು. ಈ ಬಳೆ ಇದು ಕೂಡ 100 ರುಪೀಸ್ 4 ಸೆಟ್ ನನ್ನ ಮಗಳಿಗೆ ತೊಗೊಂಡಿದ್ದು. ಈ ಮುತ್ತಿನ ಬಳೆ ಇದು ಕೂಡ ಎಷ್ಟು ಚೆನ್ನಾಗಿದೆ, ಇದು ಕೂಡ 100 ರುಪೀಸ್. ಇದ್ರ ಜೊತೆಗೂ ಕಿವಿ ಇಯರಿಂಗ್ಸ್ ಬಂದಿದೆ, ಇದ್ರ ಜೊತೆಗೂ ಜುಮ್ಕ ಕೊಟ್ಟಿದ್ದಾರೆ. ಜುಮ್ಕ ತುಂಬ ಚೆನ್ನಾಗಿದೆ. ಇಷ್ಟು ನಾವು ಎಕ್ಸ್ಟ್ರಾ ಮತ್ತೆ ತೊಗೊಂಡು ಬಂದ್ವಿ ಇನ್ನೊಂದು ದಿನ ಜಾತ್ರೆ ಹೋಗಿ, ನಾನು ಮತ್ತು ನನ್ನ ಮಗಳು. ಅದಕ್ಕೆ ನನಗೆ ಜಾತ್ರೆಯಲ್ಲಿ ವಸ್ತುಗಳನ್ನ ತೊಗೊಳ್ಳೋಕ್ಕೆ ಇಷ್ಟ, ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಈ ಬ್ಯಾಗ್ ಕೂಡ ಜಾತ್ರೆಯಿಂದನೇ ತಂದಿದ್ದು, ತುಂಬ ಕ್ಯೂಟಾಗಿದೆ. ಎಷ್ಟಮ್ಮ ಇದು? 150 ಅಲ್ಲ, 150 ಅಲ್ಲ?